ನನ್ನ ಹೆಸರು ಪ್ರೀತಿ ಬಾಬಾ ಬಾಗೇವಾಡಿ. ಇದನ್ನು ಇದು ಸೋಯಾಬೀನ್. ಇದನ್ನು ತಿಂದರೆ ಬೆಳವಣಿಗೆ ಜಾಸ್ತಿ ಆಗುತ್ತದೆ. ಇದರಲ್ಲಿ ಪ್ರೋಟೀನ್ ಇರುತ್ತದೆ.
ನನ್ನ ಹೆಸರು ಸಾಕ್ಷಿ ಪಂಚಪ್ಪ ಸಿದ್ದನವರ್. ಇದು ಟೊಮೆಟೊ. ಇದರಲ್ಲಿ ಇದರಲ್ಲಿ ವಿಟಮಿನ್ ಸಿ ಇರ್ತದೆ. ಇದನ್ನು ತಿನ್ನದಿದ್ದರೆ ಸ್ಕರ್ವಿ ರೋಗ ಬರುತ್ತದೆ.
ನನ್ನ ಹೆಸರು ಮೇಘಾ ಬಸವರಾಜ್ ಸಿದ್ದನವರ್. ಇವು ಬಟಾಣಿ. ಇವನ್ನು ತಿನ್ನದಿದ್ದರೆ ಬೆಳವಣಿಗೆ ಆಗುವುದಿಲ್ಲ. ಇದರಲ್ಲಿ ಪ್ರೋಟೀನ್ ಇರುತ್ತದೆ. ಇವನ್ನು ತಿಂದರೆ ಬೆಳವಣಿಗೆ ಜಾಸ್ತಿ ಆಗುತ್ತದೆ.
ಹೆಸರು ಪ್ರಿಯಾ ಮಕುರಿ. ಇದ ಇದು ಬಾಳೆಹಣ್ಣು. ಇದರಲ್ಲಿ ಫಾಸ್ಫರಸ್ ಇರುತ್ತದೆ. ಇದನ್ನು ತಿನ್ನದಿದ್ದರೆ ಮೂಳೆಗಳು ಮೆದುವಾಗುತ್ತವೆ. ಇದನ್ನು ತಿಂದರೆ ಮೂಳೆಗಳು ಗಟ್ಟಿಯಾಗುತ್ತವೆ.
ನನ್ನ ಹೆಸರು ಅಫ್ಸಾನಾ ರಾಜೇಶ್. ಇದು ಪೇರು ಹಣ್ಣು. ಇದನ್ನು ತಿಂದರೆ ಸ್ಕರ್ವಿ ರೋಗ ಬರು ಬರುವುದಿಲ್ಲ. ಇದರಲ್ಲಿ ವಿಟಮಿನ್ ಸಿ ಇರುತ್ತದೆ.
ನನ್ನ ಹೆಸರು ಸೌಂದರ್ಯ ಮೇಗುಂಡಪ್ಪ ಸಿರ್ಸಂಗಿ. ಇದು ಇವು ಮೆಣಸಿನಕಾಯಿ. ಇದರಲ್ಲಿ ವಿಟಮಿನ್ ಸಿ ಮತ್ತು ವಿಟಮಿನ್ ಸಿ ಮತ್ತು ಫಾಸ್ಫರಸ್ ಇರುತ್ತದೆ.
ನನ್ನ ಹೆಸರು ಭೂಮಿಕಾ ಮಲ್ಲಿಕಾರ್ಜುನ್ ಕರಿಕಟ್ಟಿ. ಇದು ಗೋಧಿ. ಇವು ಇವುಗಳಲ್ಲಿ ಫಾಸ್ಫರಸ್ ಇರುತ್ತದೆ. ಇವುಗಳನ್ನು ತಿಂದ ತಿನ್ನಲಿಲ್ಲ ಎಂದರೆ ಮೂಳೆಗಳು ಮೃದು ಆಗುತ್ತವೆ. ಇವುಗಳನ್ನು ತಿಂದರೆ ಮೂಳೆಗಳು ಗಟ್ಟಿ ಆಗುತ್ತವೆ.
ನನ್ನ ಹೆಸರು ಪ್ರೀತಿ ಬಸಪ್ಪ ಆನಿಗೋಲ್. ಇವುಗಳು ಹೆಸರು ಕಾಳು. ಇವುಗಳನ್ನು ತಿಂದರೆ ದೇಹದ ಬೆಳವಣಿಗೆ ಹೆಚ್ಚಾಗುತ್ತದೆ. ಇವು ಇವುಗಳಲ್ಲಿ ಪ್ರೋಟೀನ್ ಇರುತ್ತದೆ.
ನನ್ನ ಹೆಸರು ತೇಜಸ್ವಿನಿ ಮಡಿವಾಳಪ್ಪ ಬೆಳವಡಿ. ಇದು ಅಕ್ಕಿ. ಇದನ್ನು ತಿಂದ ಇದರೊಳಗೆ ಫಾಸ್ಫರಸ್ ಇರುತ್ತದೆ. ಇದನ್ನು ತಿನ್ನದಿದ್ದರೆ ಮೂಳೆಗಳು ಮಿದುವಾಗುತ್ತದೆ. ಇದನ್ನು ತಿಂದರೆ ಮೂಳೆಗಳು ಗಟ್ಟಿಯಾಗುತ್ತದೆ.
ನನ್ನ ಹೆಸರು ಕಮಲಾಕ್ಷಿ ಈರಣ್ಣಪುರಿ. ಇದು ಲಿಂಬೆಹಣ್ಣು. ಇದರೊಳಗೆ ವಿಟಮಿನ್ ಸಿ ಇರುತ್ತದೆ. ಇದನ್ನು ತಿನ್ನದಿದ್ದರೆ ಸ್ಕರ್ವಿ ರೋಗ ಬರುತ್ತದೆ.
ನನ್ನ ಹೆಸರು ದೀಪಾ ಬಸಪ್ಪ ಪೂಜಾರಿ. ಇದು ಹಾಲು. ಇದು ಇದರಲ್ಲಿ ಫಾಸ್ಫರಸ್ ಇರುತ್ತದೆ. ಇದನ್ನು ಕುಡಿಯದಿದ್ದರೆ ಅನಿಮಿಯಾ ರೋಗ ಬರುತ್ತದೆ. ಇದು ಒಂದು ಸಂಪೂರ್ಣ ಆಹಾರ.
ಸಮತೋಲನ ಆಹಾರ ಆರೋಗ್ಯಕ್ಕೆ ಆಧಾರ. ಧನ್ಯವಾದಗಳು.